ಸಹಕಾರ ಕ್ಷೇತ್ರದ ಸಾಧನೆ ಪರಿಗಣಿಸಿ ಸಿರಾನಗರದ ಎಸ್ಎಲ್ ರಂಗನಾಥ್ ರವರಿಗೆ ರಾಜ್ಯ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿ ಘೋಷಿಸಿದ್ದು, ನವೆಂಬರ್ ಇಪ್ಪತ್ತೊಂಬತ್ತರಂದು ಹೆಗ್ಗೆರೆಯ ಎಚ್ಎಂ ಗಂಗಾಧರಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಸ್ವಯಂ ಚಾಲಿತ ಹಾಲು ಶೇಖರಣಾ ಘಟಕಗಳ ತಂತ್ರಾಂಶ ಅನುಷ್ಠಾನ ಮತ್ತು ಕಾರ್ಯದರ್ಶಿಗಳಿಗೆ ತರಬೇತಿ ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಸಹಕಾರಿ ಕ್ಷೇತ್ರದ ಸೇವೆ ಪರಿಗಣಿಸಿ ಸಿರಾನಗರದ ನಗರಸಭೆಯ ಹಾಲಿ ಸದಸ್ಯರು, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ವಿವಿಧ ಸಹಕಾರ ಸಂಘಗಳ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಹಾಗೂ ಸಮಾಜ ಸೇವಕರಾಗಿ ಸೇವೆ ಸಲ್ಲಿಸಿದ ಎಸ್ಎಲ್ ರಂಗನಾಥ್ ಅವರಿಗೆ ರಾಜ್ಯ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿ ಘೋಷಿಸಿದೆ. ಇನ್ನು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತೆ. ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಧ್ಯಕ್ಷರಾಗಿ, ಪ್ರತಿಷ್ಠಿತ the Town Cooperative Bank Limited ನಿರ್ದೇಶಕರಾಗಿ ಹದಿನೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಕನಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಗರಸಭೆ ಸದಸ್ಯರಾಗಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ.
ಎಲ್ರಿಗೂ ನನ್ನ ನಮಸ್ಕಾರಗಳು. ಏನು ಇವತ್ತಿನ ದಿವಸ ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನು ಗುರುತಿಸಿ ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ತಮ್ಮ ಮುಖಾಂತರ ನಾನು ಎಲ್ರಿಗೂ ಧನ್ಯವಾದಕ್ಕೆ ಧನ್ಯವಾದಗಳ ತಿಳಿಸೋದಕ್ಕೆ ಬಯಸ್ತೇನೆ. ಈ ಒಂದು ಪ್ರಶಸ್ತಿ ನಾನು ಈ ಸಹಕಾರ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷದಿಂದ ನನ್ನ ಸಣ್ಣ ಚಟುವಟಿಕೆ ಮುಖಾಂತರ ಪ್ರಾರಂಭ ಮಾಡಿದ್ದು. ಮೊದಲನೇದಾಗಿ ನಾನು ನಮ್ಮ ಕಾಳಿದಾಸ ವಿದ್ಯಾವರ್ಧಕ ಸಂಘದ ನಿರ್ದೇಶಕನಾಗಿ, ತುಮಕೂರು ಜಿಲ್ಲಾ ನಮ್ಮ ಕುರುಬ ಸಮಾಜದ ಕಾಳಿದಾಸ ವಿದ್ಯಾವರ್ಧಕ ಸಂಸ್ಥೆ ಅದರದ ನಿರ್ದೇಶಕನಾಗಿ ನಾನು ನ- ಈ ಕ್ಷೇತ್ರಕ್ಕೆ ಕಾಲಿಟ್ಟೆ. ಅಲ್ಲಿಂದ ನನ್ನ ಈ ಏನು ಪಯಣ, ಸಹಕಾರ ಕ್ಷೇತ್ರದಲ್ಲಿ ಪಯಣ ಏನು, ಆ, ತದನಂತರ ನಮ್ಮ ಶಿರಾನಗರದ ಪ್ರಸಿದ್ಧ urban bank, town cooperative bank ಏನು ಇವಾಗ ನಾನು ಮೂರನೇ ಬಾರಿ ನಿರ್ದೇಶಕನಾಗಿ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ, ಅದೇ ರೀತಿ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನಾಗಿ, ಹಾಗೆ ಮುಂದುವರೆದು ಮತ್ತೊಮ್ಮೆ ನಮ್ಮ ಸಮಾಜದ ಅತ್ಯುನ್ನತ ರಾಜ್ಯ ಮಟ್ಟದಲ್ಲಿ ಯಶಸ್ಸು ಪಡೆದಿರುವಂಥ ನಮ್ಮ ಕನಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ, ಏನು ಹತ್ತು ವರ್ಷದಿಂದ ನಿರ್ದೇಶಕನಾಗಿ, ಹಾಗೆ ಎರಡು ವರ್ಷದಿಂದ ಅಧ್ಯಕ್ಷನಾಗಿ, ಏನೊಂದು ನನ್ನ ಒಂದು ಈ ಕ್ಷೇತ್ರದಲ್ಲಿ ನನ್ನ ಈ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ, ಅದರಲ್ಲೂ ಮುಖ್ಯವಾಗಿ ಸಹಕಾರಿ ಇಲಾಖೆ, ಆ ಸಹಕಾರ ಇಲಾಖೆಯ ಮಂತ್ರಿಗಳಾದ ಕೆ ಎನ್ ರಾಜಣ್ಣನವರು, ಅವ್ರ ಮಗ ರಾಜೇಂದ್ರ ಅವರು ನನ್ನನ್ನು ಗುರುತಿಸಿದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ D B T B Jayachandra ಸಾಹೇಬರು ಕೂಡ ಇದಕ್ಕೆಲ್ಲ ಕಾರಣೀಭೂತರಾಗಿದ್ದಾರೆ. ಈ ಒಂದು ಇವ್ರಿಗೆಲ್ಲ ನಾನು ತಮ್ಮ ವಾಹಿನಿಯ ಮುಖಾಂತರ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ. ಈ ಒಂದು ನನ್ನ ಈ ಒಡನಾಟದಲ್ಲಿ ಬಹಳಷ್ಟು ಜನ ನನ್ನ ಜೊತೆ ಭಾಗಿಯಾಗಿದ್ದಾರೆ. ಬಹಳಷ್ಟು ಜನ ಅದನ್ನ ನೆನಪು ಮಾಡ್ಕೋಬೇಕು ಅಂದ್ರೆ ಮೊದಲನೇದಾಗಿ ನಿಲ್ಲ ಹೆಸರೇ ಶ್ರೀಮಾನ್ ಎಸ್ ಕೆ ದಾಸಪ್ಪನವರು. ದಾಸಪ್ಪನವರು ಈಗ ಕನಕ ಪತ್ತಿನ ಸಹಕಾರ ಸಂಘ ಹುಟ್ಟಾಕಿ ಇಪ್ಪತ್ತ್ಮೂರು ವರ್ಷ ಆಗ್ತಿದೆ. ಅವರು ಈ ಮಟ್ಟಕ್ಕೆ ನಮ್ಮ ಸಂಸ್ಥೆನ ತಗೊಂಬಂದಿದ್ದಾರೆ. ನಾವು ಅವ್ರನ್ನ ಅವ್ರ ಹೆಸರು ಉಳಿಸ್ಕೊಂಡೇ ಹೋಗ್ತಾ ಇದೀವಿ. ಅವ್ರು ಹಾಕೊಟ್ಟಂತ ದಾರಿಲೇ ನಾವು ಕನಕ ಬ್ಯಾಂಕ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ. ಈ ಒಂದು ಎಲ್ಲ ವಿಚಾರದಲ್ಲೂ ನಾವು ಅವ್ರನ್ನ ಕೃತಜ್ಞತೆಯಿಂದ ನೆನೆಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಬಹಳಷ್ಟು ಜನ ಮಹನೀಯರಿದ್ದಾರೆ. ಹೇಳ್ಬೇಕು ಅಂದ್ರೆ ಈಗ ನಮ್ಮ ಸ್ನೇಹಿತರ ವರ್ಗ, ಆಮೇಲೆ ನಮ್ಮ ಕನಕ ಪತ್ತಿನ ಸಹಕಾರ ಸಂಘದ ಇಂದಿನ ಏನು ನಿರ್ದೇಶಕ ಮಂಡಳಿ ಇದೆ, ಡಾಕ್ಟರ್ ಮಂಜುನಾಥ್ ಆಗ್ಬೋದು, ಬಿ ಕೆ ಮಂಜುನಾಥ್ ಆಗ್ಬೋದು, ಬಹಳಷ್ಟು ಜನ ಸೀನಿಯರ್ಸ್ ಎಲ್ಲ ಇದರಲ್ಲಿ ದುಡಿದು, ಅದೇ ರೀತಿ ಬಿ ಜೆ ಕರಿಯಪ್ಪನವರು ಕೂಡ, ಅವರೆಲ್ಲ ಈ ಒಂದು ಸಂಸ್ಥೆನ ಈ ಎತ್ತರಕ್ಕೆ ತಗೊಂಡೋಗಿ ನಮ್ಮ ಜೊತೆ ನಮ್ಮ ನಮ್ಮ ನಮಗೆ ಕೈ ಕೊಟ್ಟಿದ್ದಾರೆ. ನಾವು ಕೂಡ ಏನಿವಾಗ ಆಡಳಿತ ವರ್ಗ ಮತ್ತೆ ನಮ್ಮ ನಿರ್ದೇಶಕ ಮಂಡಳಿ ಎಲ್ಲ ಯುವಕರಿದ್ದಾರೆ, ಹಾಗೆ ಹೆಣ್ಮಕ್ಳು ಕೂಡ, ಅದು ಹೆಣ್ಮಕ್ಳು ಕೂಡ ಇದನ್ನ ನಿರ್ದೇಶಕರಾಗಿ ಅವರು ಕೂಡ ನಮ್ಮ ಜೊತೆ ಈ ಒಂದು ಅಭಿವೃದ್ಧಿಗೆ ಕೈ ಜೋಡಿಸಿದ್ದಾರೆ. ಈ ಒಂದು ಸಂಸ್ಥೆ ಮುಖಾಂತರನೇ ನನ್ನನ್ನ ಸರ್ಕಾರ ಗುರುತಿಸಿ ಇವತ್ತಿನ ದಿವಸ ನನಗೆ ರಾಜ್ಯ ಮಟ್ಟದ ಸಹಕಾರ ರತ್ನ ಅವಾರ್ಡ್ ಕೊಟ್ಟಿರೋದು ತುಂಬಾನೇ ಸಂತೋಷ ಕೊಡುವಂತ ವಿಚಾರ. ನನಗೆ ತುಂಬಾ ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗಿದೆ ಅಂತ ನಿಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಮುಂದೆ ಎಲ್ಲ ರೀತಿಯಿಂದನೂ ಇನ್ನೂ ಹೆಚ್ಚಿನದಾಗಿ ನಾನು ತೊಡಗಿಸ್ಕೊಂಡು ಈ ನಮ್ಮ ಕನಕ ಪತ್ತಿನ ಸಹಕಾರ ಸಂಘ ಆಗ್ಬೋದು, ಟೌನ್ ಕೋಆಪರೇಟಿವ್ ಬ್ಯಾಂಕ್ ಆಗ್ಬೋದು, ನಮ್ಮ ಕಾಳಿದಾಸ ವಿದ್ಯಾವರ್ಧಕ ಸಂಘ ಆಗ್ಬೋದು, ಪಾವಗಡ ಸೌಹಾರ್ದ ಆಗ್ಬೋದು, ಎಲ್ಲ ಒಟ್ಟಲ್ಲಿ ಏನ್ ನನ್ನ ಒಂದು ನಾವೊಂದು ಕಾರ್ಯನಿರ್ವಹಿಸಿದಂಥ ಜಾಗಗಳು ನಾವೆಲ್ಲೇ ಹೋದ್ರೂ ಕೂಡ ಅದನ್ನ ಅಚ್ಚುಕಟ್ಟಾಗಿ ಅದನ್ನ ಅಭಿವೃದ್ಧಿ ವಿಚಾರವಾಗಿ ಯಾವತ್ತೂ ಮುನ್ನಡೆಸ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಮುಖ್ಯ ಧ್ಯೇಯ.
ಅದೊಂದೇ ಹೇಳ ಹೇಳೋದಕ್ಕೆ ಬಯಸ್ತೀನಿ. ನಾವೆಲ್ಲೇ ಹೋದ್ರೂ ಅದನ್ನ ಒಳ್ಳೆಯ ಸ್ಥಾನಕ್ಕೆ ತಗೊಂಡೋಗೋದಕ್ಕೆ ನನ್ನ ಮನಸ್ಪೂರ್ವಕವಾಗಿ ನಾನು ಯಾವತ್ತೂ ಆ ಒಂದು ಜೊತೆಲಿರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ ಎಲ್ಲೋ ಒಂದ್ ಕಡೆ ಸಹಕಾರ ಕ್ಷೇತ್ರದಲ್ಲಿ ತಮ್ಮ ಸೇವೆ ಗುರುತಿಸಿ ಸರ್ಕಾರ ಇವತ್ತು ಸಹಕಾರ ರತ್ನ ಪ್ರಶಸ್ತಿ ನೀಡಿರುವುದಾಗಿ, ಎಲ್ಲ ಒಂದ್ ಕಡೆ ಇದನ್ನ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಅಥವಾ ಯಾರನ್ನ ನೆನೆಸ್ಕೊಂತೀರಾ ಸರ್ ಬಲವಾಗಿ ಈ ಸಂದರ್ಭದಲ್ಲಿ?
ಅದೇ ಹೇಳದ್ನಲ್ಲ, ಈಗ ಇದಕ್ಕೆ ಬಹಳಷ್ಟು ಮಹನೀಯರ ಕಾರಣ ಆಗಿದ್ದಾರೆ. ಬಹಳಷ್ಟು ಮಹನೀಯರಂದ್ರೆ ಅದ್ರ ಹೇಳದ್ನಲ್ಲ, ಈಗ ಈಗ ಶ್ರೀಮಾನ್ ಎಸ್ ಕೆ ಸಿದ್ದಣ್ಣ ಅವರು. ಯಾಕಂದ್ರೆ ನಾನು ನನ್ನ ಈ ರಾಜಕಾರಣ ಜೀವನ ಸ್ಟಾರ್ಟ್ ಮಾಡಿದ್ದು ನಮ್ಮ S K S K Siddanna ಅವರು ಒಂದು ಅವರ ನಮಗೆ ಇದೊಂದು ಅಡಿಪಾಯ ಅವ್ರದ್ದೇನೆ. ಈ ಸಹಕಾರಿ ಕ್ಷೇತ್ರದಲ್ಲಿ ದಾಸಪ್ಪನವರು. ಹಂಗಾಗಿ ಬಹಳಷ್ಟು ಈಗ ಅದನ್ನ ಹೇಳಿದ್ನಲ್ಲ, ಈ ಒಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ ತುಂಬಾ ಜನ ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಸಂಬಂಧಿಕರಾಗ್ಬೋದು, ನನ್ನ ಬೆನ್ನೆಲುಬಾಗಿ. ಅದರಲ್ಲಿ ನೀವು ನಾನು ಹೇಳ್ಬೇಕಂದ್ರೆ ನನ್ನ ಪತ್ನಿನೇ. ಯಾಕಂದ್ರೆ ನನ್ನ ಪತ್ನಿ ಸಹಕಾರ ಕೊಡದಿದ್ರೆ ಈಗ ಯಾಕೆ ಎಷ್ಟೋ ಸಲ ನಾವು ಅವ್ರಿಗೆ ಸಮಯ ಕೊಡಕ್ಕಾಗಲ್ಲ. ಈ ಒಂದು ಇದರಲ್ಲಿ ನಾವು ಹೆಚ್ಚಿನದಾಗಿ ತೊಡಸ್ಕೊಂಡಾಗ ನನ್ನ ಪರ್ಸನಲ್ ನಮ್ಮ ಪತ್ನಿ ಮಕ್ಕಳಿಗೆ ಟೈಮ್ ಕೊಡಕ್ಕಾಗಲ್ಲ. ಅವ್ರ ಅವನ್ನೆಲ್ಲ ಸಹಿಸ್ಕೊಂಡಿದ್ದಕ್ಕೆ ನಾವು ಏನಾದ್ರು ಒಂದು ಸಣ್ಣ ಪುಟ್ಟದಾಗಿ ಸಾಧನೆ ಮಾಡೋದಕ್ಕಾಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಗ ಆ ವಿಚಾರದಲ್ಲಿ ಅವ್ರನ್ನ ಹೆಚ್ಚಿನದಾಗಿ ನಾನು ಈ ಮುಖಾಂತರ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, ಎಲ್ಲ ಒಂದ್ ಕಡೆ ನಗರಸಭೆ ಸದಸ್ಯರೇ ಕೂಡ ಆಯ್ಕೆ ಆಗಿದ್ದೀರಿ, ರಾಜ್ಯಸಭೆ ಅಧ್ಯಕ್ಷ ಕೂಡ ಆಗಿದ್ದೀರಿ. ಈಗ ಇನ್ನೊಂದು ಮತ್ತೊಂದು ಕಿರೀಟ ನಿಮ್ಮ ಹೆಗಲಿಗೆ ಇರತಕ್ಕಂಥದ್ದು, ಎಷ್ಟು ಜವಾಬ್ದಾರಿ ಇದೆ ಸರ್?
ಅದೇ ಅದೇ ಹೇಳಿದ್ನಲ್ಲ, ಈಗ ಯಾವುದೇ ಒಂದು ಪ್ರಶಸ್ತಿ ನಾನು ಅದನ್ನ ಅದನ್ನ ಹ್ಮ್ ಜವಾಬ್ದಾರಿ ಅಂತಾನೆ ಭಾವಿಸ್ತೇನೆ. ಯಾಕಂದ್ರೆ ಈಗ ಅವ್ರು ಗುರುತಿಸಿದ್ದಾರೆ ಅಂದ್ರೆ ನಾವು ಇವಾಗ ಒಂದು ನಮ್ಮನ್ನೆಲ್ಲೋ ಒಂದ್ ಕಡೆ ನಾವು ಕೆಲಸ ಮಾಡೋದು ಅವ್ರಿಗೆ ಇಷ್ಟ ಆಗಿದೆ ಅಂತ ಆ ಕೆಲಸನ ಇನ್ನೂ ಚುರುಕುಗೊಳಿಸ್ತೀವಿ ಚುರುಕುಗೊಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಟ್ಟಲ್ಲಿ ಒಳ್ಳೆ ದಾರಿಲಿ, ಒಳ್ಳೆ ಮಾರ್ಗದಲ್ಲಿ, ಒಳ್ಳೆ ಸಂಸ್ಥೆನ ಯಾವುದೇ ನಾವು ಎಲ್ಲೇ ಯಾವ ಸಂಸ್ಥೆಯಲ್ಲೇ ಇರಲಿ ಆ ಸಂಸ್ಥೆ ಇನ್ನೂ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಇದೊಂದು ಈ ಪ್ರಶಸ್ತಿ ಕೂಡ ನನಗೊಂದು ಕಿರೀಟ ಅಂತ ನಾನು ಭಾವಿಸ್ತೇನೆ.
ಸರ್, ಎಲ್ಲ ಒಂದ್ ಕಡೆ ನ್ಯಾಷನಲೈಸ್ ಬ್ಯಾಂಕ್ಗಳು
ಅದನ್ನ ಹ್ಮ್ ಜವಾಬ್ದಾರಿ ಅಂತಾನೆ ಭಾವಿಸ್ತೇನೆ. ಯಾಕಂದ್ರೆ ಈಗ ಅವರು ಗುರುತಿಸಿದ್ದಾರೆ ಅಂದ್ರೆ ನಾವು ಇವಾಗ ಒಂದು ನಮ್ಮನ್ನೆಲ್ಲೋ ಒಂದು ಕಡೆ ನಾವು ಕೆಲಸ ಮಾಡೋದು ಅವ್ರಿಗೆ ಇಷ್ಟ ಆಗಿದೆ ಅಂತ ಆ ಕೆಲಸನ ಇನ್ನೂ ಚುರುಕುಗೊಳಿಸ್ತೀವಿ ಚುರುಕುಗೊಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಟ್ಟಲ್ಲಿ ಒಳ್ಳೆ ದಾರಿಲಿ, ಒಳ್ಳೆ ಮಾರ್ಗದಲ್ಲಿ, ಒಳ್ಳೆ ಸಂಸ್ಥೆನ ಯಾವುದೇ ನಾವು ಎಲ್ಲೇ ಯಾವ ಸಂಸ್ಥೆಯಲ್ಲೇ ಇರಲಿ ಆ ಸಂಸ್ಥೆ ಇನ್ನೂ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಇದೊಂದು ಈ ಪ್ರಶಸ್ತಿ ಕೂಡ ನನಗೊಂದು ಕಿರೀಟ ಅಂತ ನಾನು ಭಾವಿಸ್ತೇನೆ.
ಸರ್, ಎಲ್ಲ ಒಂದ್ ಕಡೆ ನ್ಯಾಷನಲೈಸ್ ಬ್ಯಾಂಕ್ಗಳಾಗಿರ್ಬೋದು, ರಾಷ್ಟ್ರೀಯ ಬ್ಯಾಂಕ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಸ್ವಲ್ಪ ಜನ ಈ ಸಾಲ ಸೌಲಭ್ಯ ಪಡೆಯಕ್ಕೆ ಸ್ವಲ್ಪ ಹಿಂದೇಟ್ ಹಾಕ್ತಿರ್ತಾರೆ. ಅವರು ಕೂಡ ಕೂಡ ಎಲ್ಲೋ ಒಂದ್ ಕಡೆ ಸಹಕಾರಿ ಸಂಘ ಎಷ್ಟು ಅನುಕೂಲ ಇದೆ ಅಂತ ರೈತರಿಗೆ.
ಅದೇ ಈಗ ನಾನು ಭಾಳಷ್ಟು ನಿಮ್ಮ ಈ ಒಳ್ಳೆ ಕ್ವಶನ್ ಕೇಳಿದ್ರಿ.
ಭಾಳಷ್ಟು ಜನ ನಮ್ಮ ಹತ್ರ ಈಗ ಏನು ಶೇರ್ ಹೋಲ್ಡರ್ಸ್ ಆಗ್ಬೋದು, ಅವ್ರ ಲೋನ್ಸ್ ಬಂದ ವಿಚಾರದಲ್ಲಿ ಹೇಳ್ತಾ ಇರ್ತಾರೆ, ಈಗ ನಿಮ್ಮ ಕನಕ ಪತ್ತಿನ ಸಹಕಾರ ಕೊಟ್ಟಷ್ಟು ಸಹಕಾರ ನ್ಯಾಷನಲೈಸ್ ಬ್ಯಾಂಕಲ್ಲಿ ಸಿಗ್ತಾ ಇಲ್ಲ ನಮಗೆ, ಅವ್ರ ಹತ್ರ ತುಂಬ ದಿಸ್ ತಿಂಗ್ಳುಗಟ್ಟಲೆ ಓಡಾಡಿದ್ರು ನಮಗೇನು ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೂ ನಮ್ಗೆ ಏನು ವ್ಯತ್ಯಾಸ ಅಂದರೆ, ನಾವು ವ್ಯಕ್ತಿನ ನೋಡ್ತೀವಿ, ಅವರು ಡಾಕ್ಯುಮೆಂಟ್ಸ್ ನೋಡ್ತಾರೆ. ಆ ಡಾಕ್ಯುಮೆಂಟ್ಸ್ ಕೆಲವು ವಿಚಾರದಲ್ಲಿ ಕೆಲವು ಡಾಕ್ಯುಮೆಂಟ್ಸು ರಾಂಗ್ ಆಗಿರುತ್ತೆ, ಕೆಲವು ನಾವೇನಂದರೆ ಆ ಡಾಕ್ಯುಮೆಂಟು ಕೆಲವು ಟೈಮಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ಆ ವ್ಯಕ್ತಿ ನಡೆಸೋಂಥ ವ್ಯವಹಾರ ಆಗ್ಬೋದು, ಆ ವ್ಯಕ್ತಿ ನಡ್ಕೊ ನಡವಳಿಕೆ ಅವನ್ನ ನಾವು ಗಣನೆಗೆ ತಗೊಂಡು ಅದನ್ನು ಆದಷ್ಟು ಅವ್ರಿಗೆ ಸಾಲ ಸೌಲಭ್ಯಗಳು ಕೊಟ್ಟು ರಿಕವರಿನೂ ಹಾಗೆ ಮಾಡ್ತಾ ಇದ್ದೀವಿ. ಯಾಕಂದರೆ ರಿಕವರಿ ತುಂಬಾ ನಮ್ಮ, ನಾನಂತೂ ಅಧ್ಯಕ್ಷನಾಗಿ ಎರಡು ವರ್ಷ ಆಯಿತು, ಒಂದು ಸರ್ಫೇಸಿ ಆ್ಯಕ್ಟ್ ಅಂತ ಹೊಸ ಒಂದು ಸ್ಕೀಮ್ನ ಅಳವಡಿಸ್ಕೊಂಡು ಆ ರಿಕವರಿ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಇದು ಎಲ್ಲರೂ ಇಷ್ಟ ಆಗ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಎಲ್ಲೋ ಒಂದ್ ಕಡೆ ನಾವು ಹೋಗ್ತಾ ಇದ್ರೆ ಕೇಳ್ತಾ ಇರ್ತೀವಿ, ಯಾರು ಕೇಳಿದ್ರು ಕೂಡ ಏ ನನ್ ಕನಕ ಬ್ಯಾಂಕ್ ಲೋನ್ ಆಯ್ತು, ನನ್ ಕನಕ ಬ್ಯಾಂಕ್ ಲೋನ್ ಆಯ್ತು. ಯಾ ಇವತ್ತು ಯಾರು ಕೂಡ ನಮ್ ಕನಕ ಬ್ಯಾಂಕ್ ಈ ತರ ಕಿರುಕುಳ ಬರುತ್ತೆ ಯಾವ ಒಬ್ರು ಕೂಡ ಬಾಯಲ್ಲಿ ಬಂದಿಲ್ಲ ಸರ್. ಅಷ್ಟು ಚೆನ್ನಾಗಿ ಸಹಕಾರ ಸಂಘ ಆಗ್ತಾ ಇದೆ ಸರ್.
ಅದೇ ಅದೇ ಹೇಳಿದ್ನಲ್ಲ, ಇದಕ್ಕೆ ಭಾಳಷ್ಟು ಜನದ್ದು ಪರಿಶ್ರಮ ಇದೆ. ಯಾಕಂದರೆ ನಾನಿವತ್ತು ಇಲ್ಲಿ ಅಧ್ಯಕ್ಷನಾಗಿ ಕೂತಿರ್ಬೋದು, ಹಿಂದೆ ಮಹನೀಯರು ಭಾಳಷ್ಟು ಜನ ಇದಕ್ಕೆ ದುಡ್ದಿದ್ದಾರೆ. ಅದ್ರ ಜೊತೆಯಲ್ಲಿ ನಾನು ಇನ್ನೊಂದು ಹೆಸರು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಜನರಲ್ ಮ್ಯಾನೇಜರ್ ಆದ ಲಕ್ಷ್ಮಣ್ ಅವರು ಇಪ್ಪತ್ತ್ಮೂರು ವರ್ಷದಿಂದನೂ ಕೂಡ ಅವರು ಡೇ ಒನ್ನಿಂದ ಈ ಮ ಸಂಸ್ಥೆನ ಈ ಮಟ್ಟಕ್ಕೆ ತಂದಿದ್ದಾರೆ. ಯಾಕಂದರೆ ಅವರು ಇದರಲ್ಲಿ ಪ್ರಮುಖ ಕಾರಣ ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದರೆ ಅವರು ತನು ಮನ ಧನ ಮ ಅವರ ಮನೆ ಬೆಳಿಗ್ಗೆ ಏಳು ಗಂಟೆಯಿಂದನೂ ಸ್ಟಾರ್ಟ್ ಆಗುತ್ತೆ ಅವ್ರ ರಿಕವರಿ ಪೀರಿಯಡ್ಡು. ಹಾಗಾಗಿ ಅವರು ಆ ಮಟ್ಟಕ್ಕೆ ತೊಡಗಿಸ್ಕೊಂಡಿದ್ದಿಂದನೇ ಈ ಸಂಸ್ಥೆ ಕನಕ ಪತ್ತಿನ ಸಹಕಾರ ಸಂಘ ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ. ಆ ಅವರು ಆ ಮಟ್ಟಕ್ಕೆ ತಂದಿದ್ದನ್ನ ನಾವು ಹಂಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ. ಯಾಕಂದರೆ ಅವರು ಪ್ರಮುಖ ಕಾರಣ ಅಂತ ಕೂಡ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಯೋಜನೆಗಳು ಯಾವ ರೀತಿ ಇರ್ತವೆ ಸಹಕಾರ ಸಂಘಕ್ಕೆ? ಸರ್ಕಾರದಿಂದ ಯಾವ ತರ ಸೌಲಭ್ಯ ತಂದುಕೊಡೋಕ್ಕೋಸ್ಕರ ಶ್ರಮ ಪಡ್ತೀರಾ ಸರ್?
ಇಲ್ಲ, ಇಲ್ಲಿ ಸರ್ಕಾರಿ ಸೌಲಭ್ಯ ಒಂದು ರೂಪಾಯಿ ಸಿಗಲ್ಲ ನಮ್ಮ ಪತ್ತಿನ ಸಹಕಾರ ಸಂಘಕ್ಕೆ. ಸರ್ಕಾರಿ ಸೌಲಭ್ಯ ಈಗ ಡಿ ಸಿ ಸಿ ಬ್ಯಾಂಕ್ ಆ ಥರದಕ್ಕೆಲ್ಲ ಸಿಗುತ್ತೆ, ನಮ್ಮಲ್ಲಿ ಸಿಗಲ್ಲ. ನೀವು ಹೇಳ್ದಾಗೆ ನಂದೊಂದು ಅದೃಷ್ಟನ ದೇವರ ಅನುಗ್ರಹನ ಗೊತ್ತಿಲ್ಲ. ಮೂರು ಈಗ ಬ್ಯಾಂಕಿಂಗ್ ಕ್ಷೇತ್ರ ಅಂದರೆ ಮೂರು ಸೆಕ್ಷನ್ ಇರುತ್ತೆ. ಅಂದರೆ ಅರ್ಬನ್ ಬ್ಯಾಂಕ್ಸು, ಪತ್ತಿನ ಸಹಕಾರ ಸಂಘ, ಸೌಹಾರ್ದ. ನಾನು ಆ ಮೂರಲ್ಲೂ ಕೆಲಸ ಮಾಡಿದಂಥ ಅನುಭವ, ಆಮೇಲೆ ಅದಕ್ಕೆ ಮೂರಲ್ಲೂ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿಯವ್ರಿಗೆ ನನ್ನ, ಯಾಕಂದರೆ ಅರ್ಬನ್ ಬ್ಯಾಂಕ್ ಅಂದರೆ ಟೌನ್ ಕೋಆಪರೇಟಿವ್ ಬ್ಯಾಂಕು, ಪತ್ತಿನ ಸಹಕಾರ ಸಂಘ ಅಂದರೆ ಕನಕ ಬ್ಯಾಂಕು, ಈ ಸೌಹಾರ್ದ ಅಂದರೆ ಪಾವಗಡ ಸೌಹಾರ್ದ. ಹಾಗಾಗಿ ಈ ಮೂರಲ್ಲೂ ಕೆಲಸ ಮಾಡಿದ ಅನುಭವ ಇರೋದ್ರಿಂದ ನನಗೆ ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಹೆಚ್ಚಿನದಾಗಿ ನಾನು ಬಲ ಕೊಡುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ಶಿರಾ ತಾಲೂಕಿನ ಜನತೆ ಆಗಿರ್ಬೋದು ಅಥವಾ ಎಲ್ಲಾ ಸೌಹಾರ್ದ ಪತ್ತಿನ ಸಹಕಾರ ಸಂಘಗಳಾಗಿರ್ಬೋದು, ಎಲ್ಲರೂ ಒಟ್ಟಾರೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಒಟ್ಟಲ್ಲಿ ಒಂದೇ, ಯಾ ಈಗ ಸಾಲ ನೀಡೋದು ನಮ್ಮ ಧರ್ಮ.
ಈಗ ಯಾರು ಸಾಲ ತಗೊಂಡಿರ್ತಾರೆ, ಅವ್ರು ಇನ್ ಟೈಮಲ್ಲಿ ಸಾಲ ವಾಪಸ್ ತಗೋ ನೀಡದೆ ಅವ್ರ ಅವ್ರ ಧರ್ಮ. ಹಾಗಾಗಿ ಕೆಲವು ಟೈಮಲ್ಲಿ ಅವ್ರು ವ್ಯತ್ಯಾಸ ಆದಾಗ ನಮ್ಮ ಅಧಿಕಾರಿಗಳು ಹೋಗ್ತಾರೆ, ವಸೂಲು ಮಾಡ್ಕೊಂಡು ಬರ್ತಾರೆ. ಆ ವಿಚಾರದಲ್ಲಿ ನಮ್ಮ ಪತ್ತಿನ ಸಹ ಕನಕ ಬ್ಯಾಂಕ್ ಭಾಳ ಶ್ರಮ ಆಗ್ತಿದೆ, ಅವರ ಅಧಿಕಾರಿ ವರ್ಗ ಎಲ್ಲರೂ ಶ್ರಮ ಆಗ್ತಿದ್ದಾರೆ. ಈ ಒಂದು ಕೊನೆ ಮಾತು ನಾನು ಹೇಳೋದಿಷ್ಟೇನೆ, ಈ ಒಂದು ಸಹಕಾರ ರತ್ನ ಅವಾರ್ಡು ಬಂದಿರೋದಕ್ಕೆ ಯಾರ್ಯಾರು ಕಾರಣೀಭೂತನಾಗಿದ್ದಾರೆ, ಯಾಕಂದರೆ ಪರೋಕ್ಷವಾಗಿ ಆ, ಪ್ರತ್ಯಕ್ಷವಾಗಿ ಭಾಳಷ್ಟು ಜನ ಇದ್ದಾರೆ. ನಾನು ಅದನ್ನು ಹೆಸರು ಹೇಳ್ತಾ ಹೋದರೆ ಬಾ ಅದು ಅದೇ ಒಂದು ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಭಾಳಷ್ಟು ಜನ ಮಹನೀಯರಿದ್ದಾರೆ. ಅವ್ರನ್ನೆಲ್ಲ ನಾನು ಈ ಈ ವಿಚಾರದಲ್ಲಿ ನಿಮ್ಮ ಮ- ವಾಹಿನಿ ಮುಖಾಂತರ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೇನೆ.